ಮಗ ಮಗ. ಏನಮ್ಮ ಏನು? ಮಗ, ಗಡ್ಡಿನ ಕಡೆರು ಹೆಣ್ಣು ನೋಡಕ್ಕೆ ಇವತ್ತೇ ಬಂದಾರಂತೆ ಕಣವ, ಒಂಚೂರು ರೆಡಿ ಮಾಡ್ಕೊಳ್ರವ. ಓ ಹೌದಾ, ಇವತ್ತೇ ಯಾಕೆ ಬರ್ತಾರಂತಮ್ಮ? ನಾಳೆ ನಾಡಿದ್ದ ಬರಕ್ಕಿಡು, ಇವಾಗ ಎಲ್ಲ ರೆಡಿ ಮಾಡೋಕ್ಕಾಗುತ್ತೆ? ಮಗ, ಅವರು ನಾಳೆಗೆ ಬರ್ತೀನಿ ಅಂದ್ರು, ನಾನೇ ಇವತ್ತೇ ಬನ್ನಿ ಅಂದೆ. ಹ್ಮ್, ನೀನು ಇರ್ತೀಯಲ್ಲ, ಬರ್ಲಿ ಬಿಡವ. ಅಲ್ಲ ಕಣಮ್ಮ, ನಾನು ಇರಲ್ಲ ಅಂದ್ರೆ ಏನು, ಅವ್ರು ಬಂದ್ರೆ? ಬೇಡ ಕಣಮ್ಮ ಬೇಡ, ನೀನಿದ್ದಾಗಲೇ ಎಲ್ಲ ಮುಗ್ದೋಗ್ಬಿಡ್ಲಿ, ಸುಮ್ಮನಿರು. ಇವತ್ತೇ ಬರ್ಲಿ, ಸುಮ್ಮನಿರು, ಒಂಚೂರ ರೆಡಿ ಮಾಡ್ಬಿಡು ಅವಳನ್ನ. ಹ್ಞೂ ಕಣಮ್ಮ, ಸರಿ ಆಯ್ತು ಬಿಡು. ಅವಳನ್ನ ಕದ್ಬಿಟ್ಟು ಒಂದು ಮಾತು ಹೇಳ್ಬಿಡವ, ರೆಡಿ ಆಗು ಅಂತ. ಅವಳು ನನ್ನ ಮಾತು ಕೇಳಕ್ಲ, ನೀನು ಒಂದು ಮಾತು ಹೇಳ್ಬಿಡು. ಅಕ್ಷತಾ, ಅಕ್ಷತಾ. ಏನಕ್ಕ ಕರ್ದಲ್ಲ? ಅವ್ವ, ಗಣ್ಣಿ ಕಡೆರು ನಿನ್ನ ನೋಡಕ್ ಬರ್ತಾರಂತೆ, ಒಂಚೂರು ಬೇಗ ಬೇಗ ರೆಡಿ ಆಗ್ಬಿಡವ. ಅಪ್ಪ, ಏನ್ ಹೇಳ್ತಿ ಇವಾಗ? ಏನಕ್ಕೆ ಅಷ್ಟೊಂದು ಅರ್ಜೆಂಟ್ ಆಗಿ? ಇನ್ನೊಂದ್ ದಿನ ಬಂದ್ರೆ ಆಗುತ್ತೆ ಬಿಡು. ನಾನು ಇವಾಗ ರೆಡಿ ಆಗಲ್ಲ, ಹೋಗು, ನನ್ನ ಹತ್ರ ಏನೂ ಇಲ್ಲ ರೆಡಿ ಆಗೋಕೆ. ಏನ್ ಬೇಕವ? ನನ್ನವೇ ಸೀರೆವಲ್ಲ, ಅವನೇ ಆಯ್ಕೊಡು, ಇನ್ನೇನ್ ಬೇಕು ನಿಂಗೆ ರೆಡಿ ಆಗಕ್ಕೆ? ಏ ಅಕ್ಕ, ಹೋಗಕ್ಕ, ನಾನು ಯಾವ್ದು ಹಾಕೊಳ್ಳಲ್ಲ, ಸುಮ್ಮನೆ ಸುಮ್ಮನೆ ಮಾತಾಡ್ಬೇಡ ನೀನು.
ಯಾಕಮ್ಮ, ಏನಾಯಿತು? ಯಾಕೆ ಹಿಂಗೆ ಬೊಬ್ಬೆ ಹೊಡಿತಾ ಇದ್ದೀರಲ್ಲ?
ಅಯ್ಯೋ ಅದೇ ಕಣಪ್ಪ, ಇವತ್ತು ಅಕ್ಷತ ನೋಡಕ್ ಬರ್ತಾರಂತೆ, ರೆಡಿ ಆಗು ಅಂದ್ರೆ ನೋಡಪ್ಪ ಹೆಂಗ್ ಆಡ್ತಾವಳೆ.
ಓ ಹೌದಾ, ಇವತ್ತೇ ಬರ್ತಾರಂತ?
ಹ್ಞೂ ಬಾಬಾ, ನೋಡಿ ಇಷ್ಟು ಬೇಗ ರೆಡಿ ಆಗು ಅಂದ್ರೆ ನಿಂಗೆ ರೆಡಿ ಆಗ್ಲಿ? ಮೊದಲೇ ಹೇಳ್ಬೇಕು ತಾನೇ ಅದು. ನಮಗೂ ಗೊತ್ತಿರಲ್ಲ ಅಕ್ಷತಾ, ಇವಾಗ ಅವರು ಫೋನ್ ಮಾಡಿ ಹೇಳಿರೋದು ಬರ್ತಾ ಇದೀವಿ ಅಂತ. ರೆಡಿ ಆಗು ಸುಮ್ಮನೆ, ಏನಕ್ಕೆ ಜಾಸ್ತಿ ಮಾತಾಡಬೇಡ ನೀನು. ಸರಿ ಬಿಡವ ಆಯ್ತು, ಸರಿ ಬಿಡು ಆಯ್ತು. ಅಮ್ಮ ಹೋಗು, ನೀ ಏನಾದ್ರೂ ಸ್ವೀಟ ಏನಾದ್ರೂ ರೆಡಿ ಮಾಡು. ಸರಿ ಕಣ್ಮಗ ಆಯ್ತು. ರೀ ಹೋಗಿ ನೀವು ಏನಾದ್ರೂ ಕೆಲಸ ಇದ್ರೆ ನೋಡಿ.
ಹಾಂ ಸರಿ ಆಯಿತು ಬಿಡಮ್ಮ.
ಅಪ್ಪ ಇವಾಗ ಬಂದ್ರಪ್ಪ, ಬನ್ನಿ.
ಹಾಂ ಆಂಟಿ, ಇವಾಗ ಬಂದರು.
ಇವಾಗ ಬಂದ್ರಣ್ಣ? ಹಾ ಇವಾಗ ಬಂದು. ಬನ್ನಿ ಕುತ್ಕೊಳ್ಳಿ. ಮುಂದುವರಿಯುವುದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.